ಓ ಮೈ ಗಾಡ್, ಈ ವ್ಯೂ ನೋಡಿ.
ಕೈಯಲ್ಲಿ ಕೊಡ್ದಿರೋದು ಆ್ಯಕ್ಚುಲಿ ಟನಲ್ನ ಯಾವ ಮಿಷನರೀಸು ಯೂಸ್ ಮಾಡಿಲ್ಲ ಅವಾಗ ಅವರು.
ಹೌದಾ? ಇಲ್ಲಿ ಬಂದು ಕಟ್ಟವ್ರಲ್ಲ ಗುರು ಇವ್ರು ಈ ಥರ.
2 ಮೀಟ್ರಿಂದ 800 ಮೀಟರ್ ತನಕ ಕರ್ಕೊಂಡು ಹೋಗೋದು ಸುಲಭ ಅಂತೂ ಅಲ್ಲ. ಟನಲ್ ಬರ್ತಾರಂಗಿದೆ, ಕೈ ಹುಷಾರು.
ಒಂದೇ ಜಾಗದಲ್ಲಂತೆ ಎರಡು ಟ್ರೈನ್ ಒಟ್ಟಿಗೆ ಹೋಗಕ್ಕೆ ಸಾಧ್ಯ. ಫ್ಲೆಮ್ ನಗರಕ್ಕೆ ಸ್ವಾಗತ ಸುಸ್ವಾಗತ. ಯುರೋಪಲ್ಲಿ ಅತ್ಯಂತ ಸುಂದರವಾದ ನಗರ ಇದು. ಇಲ್ಲಿನ ಪಾಪ್ಯುಲೇಷನ್ ಎಷ್ಟು ಗೊತ್ತಾ? ಬರೀ ಬಂದ್ಬಿಟ್ಟು 350 ಜನ. ಆದರೆ ಒಂದು ವರ್ಷಕ್ಕೆ 4,50,000 ಜನ ಬರ್ತಾರಂತೆ. ಏಂತಕ್ಕೆ ಗೊತ್ತಾ? ನನ್ನ ಹಿಂದೆ ಒಂದು ಶಿಪ್ ಕಾಣಿಸ್ತಾ ಇದೆಯಾ? ಆ ಶಿಪ್ದು ಡಾಕಿಂಗ್ ಪಾಯಿಂಟು ಬೇರೆ ಸ್ಕ್ಯಾಂಡಿನೇವಿಯನ್ ಕಂಟ್ರೀಸಿಂದ ಎಲ್ಲ ಇಲ್ಲಿ ಬಂದ್ಬಿಟ್ಟು ಈ ಹಳ್ಳಿ ಹತ್ರ ನಿಲ್ಲಿಸ್ತಾರೆ. ಏಂತಕ್ಕೆ ಹಳ್ಳಿ ಹತ್ರ ನಿಲ್ಲಿಸ್ತಾರೆ ಗೊತ್ತಾ? ಇಡೀ ಪ್ರಪಂಚದಲ್ಲಿ ಅತಿ ಸುಂದರವಾದ ರೈಲ್ವೆ ಅಂದರೆ ಟ್ರೈನ್ ಜರ್ನಿ ಇದೆಯಲ್ಲ, ಅದು ಸ್ಟಾರ್ಟ್ ಆಗೋದೆ ಫ್ಲೆಮ್ಮಲ್ಲಿ. ಅದನ್ನು ಬಿಡಿ, ನಾವು ಇದೇ ಫೆಬ್ರವರಿ 11ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಈಜಿಪ್ಟ್ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಪ್ರಪಂಚದ ಅದ್ಭುತ the great pyramid ನೋಡ್ತೀವಿ. ಅದ್ರ ಜೊತೆಗೆ ಪ್ರಪಂಚದಲ್ಲಿ ಅತ್ಯಂತ ಉದ್ದವಾದ ನದಿ ನೈಲ್ ನದಿಯಲ್ಲಿ 3 ದಿನ 5 ಸ್ಟಾರ್ ಕ್ರೂಸ್ಗೆ ಹೋಗ್ತೀವಿ. ಅದಷ್ಟೇ ಅಲ್ಲ, ಅಸ್ವಾನ್ ಕರ್ಕೊಂಡು ಹೋಗ್ತೀವಿ, ಅಲೆಕ್ಸಾಂಡ್ರಿಯಾ ಕರ್ಕೊಂಡು ಹೋಗ್ತೀವಿ, the ancient city Luxor ಕರ್ಕೊಂಡು ಹೋಗ್ತೀವಿ. ಇಷ್ಟೆಲ್ಲ ಅದ್ಭುತ ಜಾಗ ನಾವು 5 ಸ್ಟಾರ್ ಲಕ್ಸುರಿ ರೆಸಾರ್ಟಲ್ಲಿ ಉಳಿಸಿ 5 ಸ್ಟಾರ್ ಕ್ರೂಸಲ್ಲಿ ಕರ್ಕೊಂಡು ಹೋಗ್ತೀವಿ. ಅತ್ಯಂತ ಕಡಿಮೆ ಬಡ್ಜೆಟಲ್ಲಿ ಈ ಟ್ರಿಪ್ನ ಮಾಡ್ತಾ ಇದೀವಿ. ಇನ್ನೇನು ಯೋಚಿಸ್ತಾ ಇದ್ದೀರಾ? ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಈಜಿಪ್ಟ್ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ. ಯಾಕಂದರೆ ಇದು ಲಿಮಿಟೆಡ್ ಸ್ಲಾಟ್ಸ್ ಅಷ್ಟೇ. 5 ಸ್ಟಾರ್ ಆಲ್ ಇನ್ಕ್ಲೂಸಿವ್ ಟ್ರಿಪ್. ಬೆಂಗಳೂರಿಗೆ ಬಂದರೆ ಕರ್ಕೊಂಡೋಗಿ ವಾಪಸ್ ಕರ್ಕೊಂಬಂದ್ಬಿಡ್ತೀವಿ. ಬೇಗ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಫೆಬ್ರವರಿ 11ನೇ ತಾರೀಕು ಈಜಿಪ್ಟ್ ನೋಡೋಕೆ ಹೋಗೋಣ. ಓಹೋ, ಅತಿ ಅದ್ಭುತವಾದ ಕ್ರೂಸ್ ಗುರು ಇದು. ಬರೀ 350 ಜನ ಅಷ್ಟೇ ಅಂತ ಇರೋದು ಈ ಹಳ್ಳೀಲಿ. ಅವ್ರು ಇರೋರೆಲ್ಲ ಇಲ್ಲೇ ಕೆಲಸ ಮಾಡ್ತಾವ್ರೆ.
ಇಲ್ಲಿ ಫ್ಯಾಟ್ ಸಫಾರಿ ಅಂತ ಮಾಡ್ತಾರೆ. ಫ್ಯಾಟ್ಸ್ ಅಂದ್ರೆ ಏನಂತ ನಾನು ನಿಮ್ಗೆ ಆಲ್ರೆಡಿ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಫ್ಯಾಟ್ಸ್ ಅಂದರೆ ಬೇರೆ ಏನೂ ಅಲ್ಲ, ಆ ಸಮುದ್ರ ಏನು ಇರುತ್ತೆ ಮತ್ತು ಬೆಟ್ಟ ಗುಡ್ಡಗಳೇನಿದೆ ಅದನ್ನು ಕ್ರೂಸಲ್ಲಿ ಕರ್ಕೊಂಡೋಗಿ ತೋರಿಸ್ತಾರೆ. ಅದನ್ನ ಸ್ಟಾರ್ಟಿಂಗ್ ಪಾಯಿಂಟ್ ಈ ಫ್ಯಾಟ್ಸ್. ನಾವು ಹೆಂಗೆ ಡೆಸರ್ಟ್ ಸಫಾರಿ ಅಥವಾ ವೈಲ್ಡ್ ಲೈಫ್ ಸಫಾರಿ ಮಾಡ್ತೀವಲ್ಲ, ಆ ಥರ ಕ್ರೂಸ್ ಸಫಾರಿ, ಫ್ಯಾಟ್ ಸಫಾರಿ ಮಾಡ್ತಾರೆ ಇಲ್ಲಿ.
ಇವರು ನೇಚರ್ಗೆ ಎಷ್ಟು ವ್ಯಾಲ್ಯೂ ಕೊಡ್ತಾರಂದರೆ, ಇಷ್ಟು ದೊಡ್ಡ ಬೋಟ್ ನೋಡ್ತಾ ಇದ್ದೀರಲ್ಲ, ಇದು ಫುಲ್ಲು ಎಲೆಕ್ಟ್ರಿಕ್ ಬೋಟು. ಒಂಚೂರು ಇವರು ನೇಚರ್ಗೆ ಹಾಳಾಗಬಾರ್ದು ಅಂತ. ಅದೇ ನಾರ್ಮಲ್ ಬೋಟ್ ಆಗಿದ್ರೆ ಈ ಪೋರ್ಟ್ ಹತ್ರ ನೀವು ನೋಡ್ತಿದ್ರಿ ಗೊತ್ತಾ, ಎಷ್ಟು ಆಯಿಲ್ ಬಿದ್ದು ಗಲೀಜಾಗಿರೋದು.
ಏ ಹೌದು,
ನಿಮ್ಗೆ ಏನಾದ್ರು ಒಂಚೂರು ಗಲೀಜು ಕಾಣಿಸ್ತಾ ಇದೆಯಾ ಇಲ್ಲಿ?
ಅಬ್ಸರ್ವೇ ಮಾಡಿಲ್ಲ ನಾನು ಅದನ್ನ, ಅಲ್ವಾ?
ನೀವು ಇಡೀ ನಾರ್ವೆಲ್ ಎಲ್ಲೇ ನೋಡಿ, ನಿಮಗೆ ಇದರಲ್ಲೂ ಈ ಥರ ಗಲೀಜಾಗಿದೆ ಅಂತ ಕಾಣಲ್ಲ ನಿಮಗೆ.
ವಾವ್, ಪಲ್ಯೂಷನ್ ಇಲ್ಲ. ಸೊ ನಾರ್ವೆ ಏನಕ್ಕಪ್ಪ ಇಷ್ಟೊಂದು ಬ್ಯೂಟಿಫುಲ್ ಆಗಿ ಕಾರಣ ಅಂದ್ರೆ ಇವ್ರು ಅಷ್ಟು ಎನರ್ಜಿನ ಬರೀ ಗೋ ಗ್ರೀನ್ ಗೋ ಗ್ರೀನ್ ಪ್ರಮೋಟ್ ಮಾಡ್ತಾರೆ. ಎಲ್ಲೂ ಪೆಟ್ರೋಲ್ ತೋರಿಸಿಲ್ಲಿ ಒಂದಿಷ್ಟರ ಲೀಕ್ ಆಗಿದೆ ಏನಾದ್ರು, because ಯೂಸೇ ಮಾಡಲ್ಲ ಇವರು,
ಅಲ್ವಾ? ಇಲ್ಲೊಂದು ಬೋಟ್ ಬಂದೋಗಿದೆ ಅಂತಲೇ ಗೊತ್ತಾಗಲ್ಲ.
ಗೊತ್ತಾಗ್ತಾ ಇಲ್ಲ. ಹಾ, ಸೂಪರ್ ಗುರು, ಇದಕ್ಕೆ ಮೆಚ್ಚಬೇಕು ನಾರ್ವೇನ ಸೀರಿಯಸ್ಲಿ.
ಆಮೇಲೆ ಇಲ್ಲಿ ನಿಮಗೆ ನೀವೊಂದು ಬೋಟು ಇಲ್ಲ ಯಾಚ್ ತೊಗೊಬೇಕು ಅಂದರೆ ಅದು ಎಲೆಕ್ಟ್ರಿಕ್ದೇ ಆಗಿರ್ಬೇಕಂತೆ.
ಅದೇ ಪರ್ಚೇಸ್ ಮಾಡಬೇಕು ಅಂದ್ರೆ.
ಪರ್ಸನಲ್ ಆಗಿ ಹಾಂ, ಪರ್ಸನಲಾಗಿ ಪರ್ಚೇಸ್ ಮಾಡಬೇಕು ನೀವು ಅಂದರೆ.
ಆಹಾ, ಕೋಟಿ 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 ಅಲ್ಲ ಇವಂತ.
ನಾರ್ವೆ ಅವ್ರದ್ದು ಎಲ್ಲರಿಗೂ ಒಂದು ಬಾಲ್ಕನಿ ಐತೆ.
ವಾವ್.
ಮೋಸ್ಟ್ಲಿ ಇಲ್ಲಿ ಕರ್ಕೊಂಬಂದು ಬಿಟ್ಬಿಟ್ಟವ್ರೇನೋ ಜನಗಳ್ನ ಟ್ರೈನ್ ರೈಡ್ಗೆ.
ಹೌದು, ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಕ್ರೂಸಲ್ಲಿ ಬರ್ತಾರಲ್ಲ ಬೇರೆ ಬೇರೆ ದೇಶಗಳಿಂದ, ಇಲ್ಲಿ ಬಂದು ಇಲ್ಲಿ ಬಿಟ್ಟು ರೈಲ್ವೇಸ್ನ ತೋರ್ಸ್ಕೊಂಡು ವಾಪಸ್ ಕರ್ಕೊಂಡು ಹೋಗ್ತಾರೆ. ಎಷ್ಟು ರೂಮ್ ಇರ್ಬೋದು ಚಿನ್ನದೊಳಗೆ?
ಏನೊಂದು 300 ಇರ್ಬೋದು, ಜಾಸ್ತಿ.
ಏ ಎಂತ 300 ಮನೆನೂ ಜಾಸ್ತಿ ಇರುತ್ತೆ.
500 ರೂಮ್ ಮೇಲಿದೆಯಾ?
ಹಾ,
500 ರೂಮ್ ಮೇಲಿದೆ.
ಪ್ರೈಸಿಂಗ್ ಎಲ್ಲ ಹೆಂಗೆ ಗೊತ್ತಾ ಕಿರಣ?
ಹ್ಞೂ
ಈ ಬಾಲ್ಕನಿ ಇರೋರ್ಗೆ ಒಂದು ಪ್ರೈಸ್ ಇರುತ್ತೆ, ಮತ್ತೆ ಒಳಗಡೆ ವಿತೌಟ್ ವಿಂಡೋಗೆ ಒಂದೊಂದು ಪ್ರೈಸ್ ಇರುತ್ತೆ.
ಹಾಂ,
ಸೊ ಕಾಸಿಗೆ ತಕ್ಕನ ಕಜ್ಜಾಯ ಅಂತ ಹೇಳ್ಬೋದು ಹಂಗೆ.
ಈ ಕೆಳಗಡೆ ಇರೋರ್ದು ಬಾಲ್ಕನಿ ಇರೋದು ಒಂದು ಸ್ವಲ್ಪ ಕಮ್ಮಿ, ಹಂಗೆ ಮೇಲ್ಗಡೆ ಮೇಲ್ಗಡೆ ಹೋಗ್ತಾ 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 ನಿಮ್ಗೆ ಜಾಸ್ತಿ ಆಗ್ತಾ ಹೋಗ್ತಾರೆ ಪ್ರೈಸು.
ಹಾ, ಓ ನಮ್ದು
ಆಮೇಲೆ ಅದು ಅಷ್ಟೇ ಇಲ್ಲ, ಹಿಂಗೆ ಮುಂದ್ಗಡೆ ಇದೆಯಲ್ಲ ರೂಮ್ಗಳು, ಆ ಮುಂದ್ಗಡೆ ಇರೋ ರೂಮ್ಗಳಿಗೆ ಇನ್ನೂ ಜಾಸ್ತಿ ಪ್ರೈಸು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನೀವೆಲ್ಲ ಲೋಕಲ್ಸ್ ಇರೋರು. 400 ಜನಕ್ಕೆ 350 ಜನಕ್ಕೆ ಎಷ್ಟು ಜನ ಎಷ್ಟು ಮನೆ ಬೇಕು?
ಆದ್ರೆ ಮನೆಗಿಂತ ಏನ್ ಗೊತ್ತಾ, ಇಲ್ಲಿ ತುಂಬಾ ಆಕ್ಟಿವಿಟೀಸ್ ಜಾಸ್ತಿ. ಕ್ರೂಸಲ್ಲಿ ಹೋಗ್ಬೋದು, ಟ್ರೈನಲ್ಲಿ ಹೋಗ್ಬೋದು, ಮತ್ತೆ ಬೆಟ್ಟದಿಂದ ಒಂದು ಬೆಟ್ಟಕ್ಕೆ ಜಿಪ್ ಲೈನಲ್ಲಿ ಹೋಗ್ಬೋದು, ಸೈಕಲ್ ಮಾಡ್ಬೋದು. ಅದಕ್ಕೋಸ್ಕರ ತುಂಬಾ ಬ್ಯೂಟಿಫುಲ್ ಆಗಿರೋ ಹಳ್ಳಿಗೆ ಎಲ್ಲಿಂದನೂ ಬರ್ತಾರೆ ಜನ.
ಅದೇ ಲೆಕ್ಕ ಹಾಕೊಳ್ಳಿ, 350 ಜನ ಅವರೇ, ಆದರೆ 4,50,000 ಜನ ಒಂದು ವರ್ಷಕ್ಕೆ ಟೂರಿಸ್ಟ್ ಬರ್ತಾರಂತೆ.
ಎಷ್ಟು ಎಕಾನಮಿ ಮಾಡ್ಬೋದು ಗುರು ಇವರು ಅಲ್ಲ?
<laughs>
ತಾತ ಅಜ್ಜಿದ್ರೆ ಫುಲ್ ಕ್ರೂಸಲ್ಲಿ ಇರೋದು, ಓಡಾಡ್ತಾವ್ರೆ.
ಅವ್ರಿಗೆ ಅಫೋರ್ಡ್ ಮಾಡೋಕ್ಕಾಗೋದು ಈ ಥರ. ಇವೆಲ್ಲ ಒಂದೊಂದು ವಾರ ಎಲ್ಲ ಇರಲ್ಲ, ಇದು ಮೋಸ್ಟ್ಲಿ 15 ದಿನ 20 ದಿನ ಆ ಥರ ಇರ್ತವೆ ಇದು ಕ್ರೂಸು.
ಹಾ, ವಾವ್.
ಮನೆ ನೆಕ್ಸ್ಟ್ ಒಂದು ತಿಂಗ್ಳಿಗೆ ಅವ್ರದ್ದೇ ಮನೆ ಇದು ಫುಲ್ಲು.
ನಿನ್ನೊಂದು ಗೊತ್ತಾ, ಯಾವ್ದೋ ಒಂದು ಕಪಲ್ ಇದ್ರಂತೆ, ಎಲ್ಲ ಪೇಪರೆಲ್ಲ ಅಥವಾ ಎಲ್ಲ ನೋಡಿ ಓದಿದ್ದು, ಅವ್ರಿಗೆ ಮನೆ ಬಾಡಿಗೆ ಕಟ್ಟಕ್ಕಿಂತ ಈ ತರ ಕ್ರೂಸಲ್ಲಿ ಒಂದು ರೂಮ್ ತಗೊಂಡ್ಬಿಟ್ಟಿದ್ರಂತೆ.
ಹ್ಞೂ
ಎಲ್ಲಾ ದೇಶಗಳನ್ನೂ ಸುತ್ತಾಡ್ಕೊಂಡ್ ಬರ್ತಿರಂತೆ ಒರಿಜಿನಲ್ ಆಗಿ. ನಿಜವಾಗ್ಲೂ ಇದು ಕಿರಣ ಗೊತ್ತಿಲ್ಲ, ಓಡೋಗ್ತಾ ಇದ್ದಾನೆ.
ಹ್ಞೂ
ಟ್ರೈನ್ ಟಿಕೆಟ್ ನಮಗೆ ಸಿಕ್ಲಿಲ್ಲ ಆ್ಯಕ್ಚುಲಿ, because ತುಂಬ ಅಡ್ವಾನ್ಸ್ ಆಗಿ ಬುಕ್ ಮಾಡ್ಕೋಬೇಕು. ಎಷ್ಟು ಡಿಮ್ಯಾಂಡ್ ಅಂದರೆ ಮಂತ್ಸ್ ಟುಗೆದರ್ ಮುಂಚೆನೇ ಬುಕ್ ಮಾಡಬೇಕು.
ಫ್ಲೆಮ್ಸ್ ಬಾನೋ.
ನಾವು ಲಾಸ್ಟ್ ಮೂಮೆಂಟಲ್ಲಿ ನೋಡಿದ್ವಿ, ನಮ್ಗೆ ಸಿಕ್ಲಿಲ್ಲ. ಪಾಪ ಕಿರಣ ಇವಾಗ ಚಿನ್ನು ಹೋಗೋಣ.
ಹಾಂ, 3:30 4 ಗಂಟೆಗೆ ತಾನೇ ಬೋರ್ಡಿಂಗು.
ನಿಂಗೆ ಇನ್ನೊಂದು ವಿಷಯ ಗೊತ್ತಾ, ಟ್ರೈನ್ ಟಿಕೆಟ್ ಸಿಕ್ಕಿಲ್ಲ.
ಹಾಂ, ಟಿಕೆಟ್ ಸಿಕ್ಕಿಲ್ಲ, ಮತ್ತು ಕರ್ಕೊಂಬಂದೆ ಹೋಗೋಣ ಬಾ ಅಂತ.
ಇಲ್ಲ, ಟ್ರೈನ್ ತಸ ಕರ್ಕೊಂಬಂದೆ ಅಷ್ಟರಿಂದ.
ಏಯ್ ಚಿನ್ನು ಬಾ, ಇದೆ 4 ಗಂಟೆ ಡಿಪಾರ್ಚರು,
ನಿಜವಾಗ್ಲೂ ಟ್ರೈನ್ ಟಿಕೆಟ್ ಸಿಕ್ಕಿಲ್ಲ. ಯಾಕಂದ್ರೆ ನಾವು ವೆಲ್ ಇನ್ ಅಡ್ವಾನ್ಸ್ ಬುಕ್ ಮಾಡಬೇಕಾಗಿತ್ತು. ಇದು ಬ್ಯೂಟಿಫುಲ್ ಟ್ರೈನ್ ರೈಡ್ ಆಗಿರೋದ್ರಿಂದ ನಮಗೆ ಸಿಕ್ಲಿಲ್ಲ.
ಮತ್ತೆಂತ ಕರ್ಕೊಂಬಂದೆ ಇಲ್ಲಿಗೆ?
ತೋರ್ಸಕ್ಕೆ ಬೆಟ್ಟ ಗುಡ್ಡಗಳನ್ನ.
ಮೇನ್ ಏನು ಗೊತ್ತಾ, ಈ ಕ್ರೂಸಿಂದ ಬರ್ತಾರಲ್ಲ, ಆ ಕ್ರೂಸಿಂದ ಬರೋರು ಯಾವಾಗಲೂ ಬುಕ್ ಮಾಡ್ಕೊಂಡ್ಬಿಡ್ತಾರಂತೆ ಟಿಕೆಟ್ ಅವರು.
ಏ ಹೋಗಿ ಟ್ರೈ ಮಾಡೋಣ ನಾವು ವಾಕಿನ್ ಆಗಕ್ಕೆ.
ಏನು ವಾಕಿಂಗ್ ಇಲ್ಲ, ಟಿಕೆಟೇ ಇಲ್ಲ ಅಲ್ಲಿ ವಾಕಿಂಗ್ ಅಂತೆ. ಆಮೇಲೆ ಇದು ಒಂದು ಎಂಟೈರ್ ಡೇ ಜರ್ನಿ. ಇಲ್ಲಿ ಕಾಯ್ತಾ ಇದಾರೆ ನೋಡಿ ಎಲ್ಲರೂ. Next group with assigned seats, ಆಮೇಲೆ ಇಂಡಿವಿಜುವಲ್ ಟಿಕೆಟ್ಸ್ ತೊಗೊಂಡಿರೋರು.
ಹಾ,
ಅಂದರೆ ತುಂಬ ಜನ ಗ್ರೂಪ್ಸ್ಗಳು ಬರ್ತಾರೆ.
ಅಲ್ಲಿ ಹೋಗಿ ಚೆಕ್ ಮಾಡ್ಲಾ, ಕೇಳ್ಕೊಂಬರ್ಲಾ ಅನ್ನಿಸ್ತಿ ಹೋಗಿ.
ತುಂಬ ದೊಡ್ಡದು. ಕೇಳ್ಕೊಂಬ ಹೋಗು. ಎಲ್ಲಿದೆ?
ಇಲ್ಲಿ ಟ್ರೈನ್ ರೈಲ್ವೆ ಇದೆ, ಆನ್ಲೈನ್ ಅಂತೂ ಸಿಕ್ಕಿಲ್ಲ ಅಟ್ಲೀಸ್ಟ್.
ಚಿನ್ನ ಕೇಳಕ್ ಹೋಗ್ಲಾ ಹಂಗಾದ್ರೆ?
ಹಾಂ,
Hi, is is a Flam railway? So it's a round trip, right?
Yeah, you can do it as a round trip or a one way.
Round trip will be perfect.
Yeah.
Yeah.
ಎಷ್ಟಿನು?
ಗೊತ್ತಿಲ್ಲ, ದುಡ್ಡೇ ಕೇಳಿಲ್ಲ.
Flåm to Myrdal, Myrdal to Flåm.
Yeah.
4:15 ಹೋಗಿ 5:10, ವಾಪಸ್ ಬರೋದು 5:22.
ಹಾಂ ಹಾಂ
So you will be back here at 6:20, and the cost will be 1,530.
620, 1500.
Yes, and 30.
Okay,
ಎಷ್ಟಾಯ್ತು? 1500 ಅಂದರೆ 150 ಚಿನ್ನು.
ಒಂದು ನಿಮಿಷ. 1350.
ನಾರ್ವೆ ಸಖತ್ ಎಕ್ಸ್ಪೆನ್ಸಿವ್ ಗುರು, ನಾವು ಅಂದ್ಕೊಂಡಷ್ಟು ಚೀಪಲ್ಲ. 150 ಯೂರೋ ಅಪ್ ಆ್ಯಂಡ್ ಡೌನ್ ಒಬ್ರಿಗೆ. ಸೊ 150 ಯೂರೋ ಅಪ್ ಆ್ಯಂಡ್ down ಒಬ್ರಿಗೆ ಅಂದರೆ 15,000 ರೂಪಾಯಿ ಬರೀ ಟ್ರೈನ್ ಟಿಕೆಟೆ.
Okay,
ಸೀಟ್ಸ್ ಕೊಟ್ರಾ ಚಿನ್ನು? ಸೀಟ್ ನಂಬರ್ಸ್ ಕೊಟ್ಟಿದ್ದಾರಾ?
ಸೀಟ್ ನಂಬರ್ ಇರಬೇಕು ಚಿನ್ನು.
ಹಾಂ,
ಆಮೇಲೆ ಎಷ್ಟಾಯ್ತು ಗೊತ್ತಾ?
ಹ್ಞೂ, ನೋಡಿದೆ, ಒಬ್ರಿಗೆ 15,000.
ಒಬ್ರಿಗೆ 15,000 ಗುರು. Oh my god. Okay, no problem.
Chinnu, Seat number ಯಾವುದು?
ನೋಡ್ಬೇಕು ಮನ, ಗೊತ್ತಿಲ್ಲ, ನೋಡಬೇಕು.
ಹೌದಾ? ಇಂಡಿವಿಜುವಲ್ ಸೀಟ್ಸ್ ಕೊಟ್ಟಿರ್ತಾರೆ. ಹೋಗ್ಬಿಟ್ಟು ವಾಪಸ್ ಬರ್ಬೇಕು ನಾವು.
ಹೌದು ಹೌದು. ಸೊ 2 ಅವರ್ ಜರ್ನಿ ನಮಗೆ. ಸೊ ವೆರಿ ಲಕ್ಕಿ ಆ್ಯಕ್ಚುಲಿ ನಾವಂತೂ, ಯಾಕಂದರೆ ತುಂಬ ಬೇಗ ಬುಕ್ಔಟ್ ಆಗಿಬಿಡುತ್ತೆ ಅಂತ ನೋಡಿ. ಈ ಥರ ಹ್ಯೂಜ್ ಗ್ರೂಪ್ ಏನು ನೋಡ್ತಾ ಇದ್ರಲ್ಲ, ಫುಲ್ ಬುಕ್ಔಟ್ ಆಗಿಬಿಡುತ್ತೆ. ಅವೈಲೇಬಲ್ ಇತ್ತು, ಒಂದು 20-30 ಸೀಟ್ಸ್ ಮಾತ್ರ ಅವೈಲೇಬಲ್ ಇತ್ತು. ಸೊ ತಗೊಂಡ್ವಿ, ಎಂಜಾಯ್ ಮಾಡೋಣ. ಸಖತ್ ಸೀನಿಕ್ ರೋಡು, ಪ್ರಪಂಚದಲ್ಲಿ ಅತ್ಯಂತ ಬ್ಯೂಟಿಫುಲ್ ಆಗೋ ಟ್ರೈನ್ ಜರ್ನಿ ಅಂತ ಹೇಳ್ತಾರೆ. ಎಕ್ಸ್ಪೀರಿಯನ್ಸ್ ಮಾಡೋಣ ಬನ್ನಿ ಇವಾಗ.
ಆ್ಯಕ್ಚುಲಿ ನಮ್ಗೆ ಸಿಕ್ಕಿರೋದು ಏನು ಗೊತ್ತಾ ಚಿನ್ನು? ಕ್ಯಾನ್ಸಲ್ ಟಿಕೆಟ್ಸ್ ಅಂತೆ.
ಹೌದಾ?
ಹ್ಞೂ,
And the seat numbers is assigned or we can sit any time?
you can sit anyway. Thank you.
Okay, thank you.
ಏನಂತ ಚಿನ್ನು, ಎಲ್ಲಿ ಬೇಕಾದ್ರೆ ಕುತ್ಕೊಬೋದಾ?
ಓ, ಮತ್ತೆ ಹೇಳ್ತಾರೆ.
ಏನೋ ಗೊತ್ತಿಲ್ಲ ಗುರು, ನಡೀರಿ.
ಓ, ಹಂಗಾರೆ ಕಿರಣ ಎಲ್ಲರೂ ವಿಂಡೋ ಸೀಟ್ ಇಟ್ಕೊಂಡ್ಬಿಟ್ಟಿದ್ರೆ?
ಇಟ್ಕೊಂಬಿಟ್ಟಿರ್ತಾರೆ. ಚಿನ್ನು ನಡಿ ನಡಿ.
ಎಸ್,
ಲಾಸ್ಟ್ ಮೂಮೆಂಟಲ್ಲಿ ಪ್ಲ್ಯಾನ್ ಮಾಡಿದ್ರೆ ಸಖತ್ ಮಜಾ ಇರುತ್ತಂತೆ.
ನಾನು ಇಲ್ಲಿ ಕೂತ್ಕೊಂಡಿರ್ತೀನಿ ಚಿನ್ನು, ನೀನು ಮುಂದೆ ನೋಡ್ಕೊಂಡ್ ಬಂದ್ಬಿಡೋಗ್ತ್ಯಾ?
ಹಾಂ, ಎಸ್, ಮುಂದೆ ಹೋಗಿ ಸೀಟ್ಸ್ ಯಾವ್ದಾದ್ರು ಇದೆಯಾ, ಖಾಲಿ ಇದೆಯಾ ಅಂತ ಹೋಗಿ ನೋಡ್ಕೊಂಬರ್ತೀನಿ ನಾನು.
ಸಿಗುತ್ತಾ ಅಂತ ಬೇರೆದು.
ಸೊ ಆರಾಮಾಗಿ ಕುತ್ಕೊಬೋದು ನಾವು, ಆರಾಮಾಗಿ ಕುತ್ಕೊಂಡು ಜರ್ನಿ ಮಾಡ್ಬೋದು. ಯಾಕಂದರೆ 1 ಅವರ್ ಹೋಗೋದು ಹಿಂಗೆ, 1 ಅವರ್ ವಾಪಸ್ ಬರೋದು. ಓ, ಎಲ್ಲ ಒಂದೇ ಥರ ಗುರು, ಸೆಕೆಂಡ್ ಕ್ಲಾಸು ಫಸ್ಟ್ ಕ್ಲಾಸೆಲ್ಲ ಏನೂ ಡಿಫ್ರೆನ್ಸ್ ಇಲ್ಲ. ಇದರದ್ದು ವಿಶೇಷತೆ ಏನು ಅಂದರೆ, ನಾವೀಗ ಫ್ಲೆಮ್ ಅಂತ ಇದ್ದೀವಲ್ಲ, ಇದು lowest point of the sea level. ಇಲ್ಲಿ ನಾವೀಗ ಮಿರ್ಡಲ್ ಅಂತ ಹೋಗೋ ಸಿಟಿ ಬಂದ್ಬಿಟ್ಟು, ಹಳ್ಳಿ ಬಂದ್ಬಿಟ್ಟು ಹೈಯೆಸ್ಟ್ ಸಿ ಲೆವೆಲ್ ಪಾಯಿಂಟ್ಗೆ ಹೋಗ್ತೀವಿ.
ಅಂದರೆ ನಿಧಾನಕ್ಕೆ ಹಳ್ಳಿಗಳ ಮೇಲೆ ಕರ್ಕೊಂಡು ಹೋಗ್ತಾರೆ, ಮತ್ತೆ ಒಂದೆರಡು ಕಡೆ ನಿಲ್ಲಿಸ್ತಾರಂತೆ ಟ್ರೈನಲ್ಲಿ.
We are in one of the most beautiful train journey ಅಂತ ವರ್ಡ್ ಅಂತ ಅವ್ರು ಕ್ಲೇಮ್ ಮಾಡ್ತಾರೆ. ನಿಜವಾಗ್ಲೂ ಅಷ್ಟೇ ಚೆನ್ನಾಗಿದೆಯಾ ಅಂತ ನಾವು ನಿಜವಾಗ್ಲೂ ತೋರಿಸ್ತೀವಿ ನಿಮಗೆ.
ನೋಡೇ ಬಿಡೋಣ.
ಸ್ಟಾರ್ಟ್ ಆಯ್ತು ಇವಾಗ. ಫ್ಲೆಮ್ ಸಿಟಿನ ಬಿಟ್ಕೊಂಡು ನಾವೀಗ ಮುಂದೆ ಹೋಗ್ತಾ ಇದೀವಿ. ಫ್ಲೆಮ್ ಹಳ್ಳಿಯಿಂದ ದಾಟ್ಬಿಟ್ಟು ಹೋಗ್ತೀವಿ ಈಗ.
ಆದ್ರೆ ಕೇಳ್ಬೋದು, ನೀವು ಕಾರಲ್ಲೇ ರೋಡ್ ಟ್ರಿಪ್ ಮಾಡ್ತಾ ಇದ್ರಲ್ಲ, ಏಂತಕ್ಕೆ ಟ್ರೈನ್ ತಗೊಂಡ್ರಿ ಹತ್ರ? ಬಟ್ ಕಾರಲ್ಲಿ ಎಲ್ಲಾ ಕಡೆ ಹೋಗಕ್ ಆಗಲ್ಲ, ಬೆಟ್ಟದ ಮೇಲೆಲ್ಲ ಹಿಂಗ್ ಸ್ಟೀಪ್ ಆಗಿ ಹೋಗೋಕ್ ಸಾಧ್ಯ ಆಗದೆ ಟ್ರೈನಲ್ಲಿ. ಅದಕ್ಕೋಸ್ಕರ ಡಿಫ್ರೆಂಟ್ ವ್ಯೂ ಕಾಣಿಸುತ್ತೆ ನಮ್ಗೆ. ಆರಾಮಾಗಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಟ್ರೈನ್ ಜರ್ನಿನ ಎಂಜಾಯ್ ಮಾಡ್ತಾ ಇದೀವಿ. ಪಕ್ಕದ ಅವ್ರಿಗೆಲ್ಲ ಡಿಸ್ಟರ್ಬ್ ಆಗಲ್ವಾ ಕಿರಣ? ನಿಮ್ಮ ಮನೆಯವ್ರಿಗೆಲ್ಲ ಡಿಸ್ಟರ್ಬ್ ಆಗಲ್ವಾ?
ಹಾಂ ಹಾಂ ಟ್ರೈನಪ್ಪ, ನಾವೇನು ಮಾಡೋಕ್ಕಾಗಲ್ಲ. ಅದೇ ಬೆಟ್ಟ ಗುಡ್ಡದ ಮೇಲೆ, ಹಳ್ಳಿಗಳ ಮೇಲೆ, ಚಿಕ್ಕ ಚಿಕ್ಕ ಹಳ್ಳಿಗಳ ಮೇಲೆ, ಎಲ್ಲ ಥರ ಹಳ್ಳಿಗಳ ಮೇಲೂ ಹೋಗುತ್ತಿದ್ದು. ಇಲ್ಲಿ ಹಾಕಿದ್ರು ಎಷ್ಟೋ, ನಾವು 4 ಟನಲ್ಲು, 7 ವಾಟರ್ ಫಾಲ್ಸು, 1 ಸ್ಟಾಪು 2 ಸ್ಟಾಪು, ಎಷ್ಟೊಂದು ಜಾಗದ ಮೇಲೆ ಹೋಗುತ್ತಂತಿದು.
ವಾವ್ ಮ್ಯಾನ್, ಆ್ಯಕ್ಚುಲಿ ಇದು ನಾವು ಕಾರಲ್ಲಿ ನೋಡೋ ರೀತಿನೇ ಬೇರೆ. Because ಈ ಬೆಟ್ಟಗಳ ಹತ್ರ ನಾವು ಬರೋಕ್ಕೆ ಸಾಧ್ಯನೇ ಇಲ್ಲ. ಅವರು ಹೇಳ್ತಿದ್ರು ಎಷ್ಟೊಂದು ವಾಟರ್ ಫಾಲ್ಸ್ ನೋಡ್ಕೊಂಡು ಹೋಗ್ತೀರಾ ನೀವು ಅಂತ. ನೀವು ದೂರದಲ್ಲಿ ಕಾಣಿಸ್ತಾ ಇದೆ ನೋಡ್ತಿದ್ದೀರಾ ಅನ್ಸುತ್ತೆ. ಗ್ಲೇಷಿಯರ್ಸ್ ಇನ್ನೂ ಕರಗಿಲ್ಲ, ಕರ್ಕೊಂಡು ಕರ್ಕೊಂಡು ಬರೋ ನೀರೇ ಈ ಗ್ಲೇಷಿಯರ್ ಲೇಕ್ ಆಗಿರ್ಬೋದು. ಎಷ್ಟು ಫಾಲ್ಸ್ ಗುರು. ಆ್ಯಕ್ಚುಲಿ ಇದೆಲ್ಲ ನಾರ್ಮಲ್ ಟನಲ್ ಅಲ್ಲ, ಇದು ನನಗೆ ಹಿಂಗೆ ಹತ್ತಾ ಇದೆ. ಆ್ಯಕ್ಚುಲಿ ಅವ್ರು ಎಲಿವೇಟ್ರು 2 ಮೀಟ್ರಿಂದ 800 ಮೀಟ್ರ್ ತನಕ ಕರ್ಕೊಂಡು ಹೋಗೋದು ಸುಲಭ ಅಂತೂ ಅಲ್ಲ. ಇಲ್ಲಿ ಬಂದು ಟ್ರೈನ್ ಜರ್ನಿ, ಟ್ರೈನ್ನ ಟ್ರ್ಯಾಕ್ನ ಕೊರೆದಿರೋದು the great actually. ಈ ಬೆಟ್ಟ ಗುಡ್ಡಗಳ ಮಧ್ಯೆ ಹೆಂಗೆ ಬಂದು ಮನೆ ಕಟ್ಕೊತಾರೆ, ಏನು ಜೀವನ ಸಾಗಿಸ್ತಾರೆ, ಕಣ್ಣು ಎರಡು ಕಣ್ಣಿಗೆ ಸಾಲಲ್ಲ. ಆ ಟನಲಿಂದ ಬಂದ್ವಿ ನಾವು. The great thing. Kiran ಕುತ್ಕೊಳಕ್ ಆಗ್ಲಿಲ್ಲ ಅನ್ಸುತ್ತೆ, ಓಡ್ ಬಂದ್ಬಿಟ್ಟ. ಸಖತ್ತಾಗಿದೆ ಚಿನ್ನು ಆ್ಯಕ್ಚುಲಿ. ನೋಡಿ ಚಿನ್ನು, ನಾವು ಹಿಂಗೆ ಎತ್ತಾ ಇದೀವಿ ಚಿನ್ನು, ಇವಾಗ ಮೇಲ್ಗಡೆ ಎತ್ತಾ ಇದೀವಿ ಹಿಂಗೆ.
ಓಕೆ ಓಕೆ, ಏನಿದೆ ಹಿಂಗಿದೆ. ಕಾರಲ್ಲಿ ಹೋಗೋದೇ ಬೇರೆ. ಇಲ್ಲಿ ಕಾರ್ ರೂಟ್ ಇದೆಯಲ್ಲ,
ಅದು ಪುಳಾರಿ ಪುಳಾರಿ ಇದೆ ಮನ್ನ, ನಿಂಗೆ ಅನ್ಸ್ತಾ ಇದೆ ಅದು ಹೋಗ್ಬಿಡ್ತಿದ್ರು ಕಾಮನ್ ಪೀಪಲ್ಗೆ ಅಂತ ಮೇ ಬಿ.
ನನಗೆ ಗೊತ್ತಿಲ್ಲ, ಏನೋ ಪ್ರೈವೇಟ್ ಅನ್ಸುತ್ತೆ ಇದು ನನ್ನ ಪ್ರಕಾರ.
ಮತ್ತೆ ಎಷ್ಟೊಂದು ರಿಸ್ಟ್ರಿಕ್ಷನ್ಸ್ ಇದೆ ನೋಡಲ್ಲಿ, ಬಾರ್ಡರ್ ಹಾಕೊಂಡಿದ್ದಾರೆ.
ಲಾಕ್ ಆಗಿಬಿಡಿ, ನನ್ನ ಪ್ರಕಾರ ಪ್ರೈವೇಟ್ ರೂಟ್ ಇದು.
ಹಾ ನೋಡಿ ಹೆಂಗೆ ಎತ್ತಾ ಇದೆ ಇದು.
ಟ್ರೈನಲ್ಲಿ ಒಂದು ಸ್ಟಾಪ್ ಕೊಟ್ಟಿದ್ದಾರೆ ಇವಾಗ, 5 ನಿಮಿಷದ ಸ್ಟಾಪು. ಎಂತಕಾಶ stop?
Water falls, water falls stop.
Okay
ಏ ಚಿನ್ನು, ಘಮ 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 ಅಂತಿದೆಲ್ಲ ಏನೋ ಒಂಥರ, ಏನೋ ಘಮ ಘಮ ಅಂತ.
ಅಲ್ಲ, ಓ ಇದು ಅನ್ಆಕ್ಸೆಸಬಲ್, ಇದು ವಾಟರ್ ಫಾಲ್ಸ್ ಇದು.
ಆ ಓ
ಓ ಯು ಸಖತ್ತಾಗಿ ಬರ್ತಾ ಇದೆ ಗುರು. ಅನ್ಆಕ್ಸೆಸಬಲ್ ವಾಟರ್ ಫಾಲ್ಸ್ಗೆ ಸ್ವಾಗತ ಸುಸ್ವಾಗತ.
ಕಿಯೋಸ್ ಫಾಸನ್, ಕಿಯೋಸ್ ಫಾಸನ್.
ಹಾಂ, ನಾವು ಈ ಟ್ರೈನಲ್ಲಿ ಬಂದರೆ ಮಾತ್ರ ಈ ವಾಟರ್ ಫಾಲ್ಸಿಗೆ ಬರೋಕ್ಕೆ ಸಾಧ್ಯ ಅಲ್ವಾ?
ಏ ನಂಗೆ ದೂದ್ ಸಾಗರ್ ವೈಬ್ಸೇ ಬರ್ತಾ ಇದೆ ಫುಲ್ಲು. ಓ ಚಿನ್ನು, ಏನು ಇಷ್ಟು ಜನ ಇದ್ರು ಟ್ರೈನಲ್ಲಿ? ಲೆಫ್ಟ್ ಸೈಡ್ ತೋರ್ಸಲ್ಲ ಹಂಗೆ ಸ್ವಲ್ಪ.
ನೋಡಿ, ಸಖತ್ ದೊಡ್ಡ ಟ್ರೈನ್ ಆಶಾ ಇದು.
ಓ
ಬೇಗ ಹೆಂಗಿಳಿದು ಬಂದ್ರು ನೋಡ್ದ ಜನ, ನನಗೆ ಗೊತ್ತಿರಲಿಲ್ಲ. ನಾವು
ಮುಂದೆ ಬಾ, ಮುಂದೆ ಬಾ.
ಏ ಅದರ ಸೂಪರ್ ಎಕ್ಸ್ಪೀರಿಯನ್ಸ್. ಇವಾಗ ಏನು ಹಾಡು ಕೇಳಿಸ್ಕೊತಾ ಇದ್ರಲ್ಲ, ಈ ತರ ಈ ಫ್ಲೆಮ್ ಇದ್ರೊಳಗೆ ಒಂದು ಮಿಥಿಕಲ್ ಕ್ರೀಚರ್ ಇತ್ತಂತೆ. ಅಂದ್ರೆ ಒಂಥರ ಹೆಣ್ಣುಡುಗಿ ಹಾಡು ಹೇಳ್ಬಿಟ್ಟು ಸೆಳ್ಕೋತಿದ್ಲಂತೆ ಎಲ್ಲಾರ್ನು. ಅದೇ ತರ ಹಾಡು ಹಾಕಿದಾರೆ ನಮ್ಗೆ ಇವಾಗ.
ಅಲ್ಲಿ ಅಲ್ಲಿ
ಅಯ್ಯೋ ಅಯ್ಯಪ್ಪ,
ಇಟ್ಕೊ ಇಟ್ಕೊ, ಝೂಮ್ ಮಾಡ್ತೀನಿ ನಾನು.
ಹೆಚ್ಚು ನಾನು ಹೆಣ್ಣು ಹುಡುಗಿ ಅಂತ ಹೇಳಿದ ತಕ್ಷಣ ಬಂದೇ ಬಿಟ್ಲು.
ಹಾಂ
ವಾವ್ ಮ್ಯಾನ್, ಅಲ್ಲಿ ಹೆಣ್ಮಗು ಹೆಣ್ಮಗು.
ಚಿನ್ನು ಅಲ್ಲಿ ನೋಡಿ, ಹೆಣ್ಣು ಹುಡುಗು, ಹೆಣ್ಮಗು ಹೆಣ್ಮಗು
ಸೂಪರ್ ಮ್ಯಾನ್.
ಓಡೋಗ್ಬಿಟ್ರು.
ವಾವ್, ಅಲ್ಲಿ ಅಲ್ಲಿ ವಾವ್ ವಾವ್.
ಅಲ್ಲಿ
ಒಂದು ಮ್ಯೂಸಿಕ್ ಎಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಲ್ಲ ಕಿರಣ. ಇದೇ ತರ ಸೆಳಿತಿದ್ರಂತೆ ಕಿರಣ.
ಯಾರನ್ನ?
ಯಾರು ಇಲ್ಲಿ ಈ ಪಾತಲ್ಲಿ ಯಾರು ನಡ್ಕೊಂಡು ಹೋಗ್ಬೇಕಾದ್ರೆ ಈ ತರ ಬಂದು ಸೆಳಿತಾ ಇದ್ರಂತೆ ಹಾಡು ಹೇಳ್ಬಿಟ್ಟು.
ಹಾಂ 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 ಶೋ ಮುಗೀತು, ಶೋ ಮುಗೀತು.
ಒಂದು ಕ್ರೀಚರು ಅದ್ ನಂಬ್ತಾರೆ ಇವ್ರು.
ಇದು ಒಂದೇ ಸ್ಟಾಪ್ ಕೊಡೋದು ಇವರು ವಾಟರ್ ಫಾಲ್ಸ್ ಹತ್ರ. ಇವಾಗಿನ ಮಿರ್ಡಲ್ ಅಂತ ಒಂದು ಟಾಪ್ಗೆ ಹೋಗ್ಬಿಡ್ತೀವಿ ಹಳ್ಳಿಗೆ. 826 ಮೀಟ್ರ್ ಅಬೋವ್ ಸಿ ಲೆವೆಲ್ ಇದೆ ಅದು. ಅದೇ ಸೀನ್ ರೂಟಿಗೆ ಮಾತ್ರ ಸಖತ್ತಾಗಿದೆ ಇದು, ಒಂಥರ ಎಕ್ಸ್ಪೀರಿಯನ್ಸೇ ಡಿಫ್ರೆಂಟು. ನಾವು ಕ್ಯಾಮ್ರಲ್ಲಿ ಎಷ್ಟು ಜಸ್ಟಿಫೈ ಮಾಡೋಕ್ಕಾಗ್ತಾ ಇದೆಯೋ ಗೊತ್ತಿಲ್ಲ, ಆದರೆ ಕಣ್ ತುಂಬ ಸೆಳ್ಕೊತಾ ಇದೀವಿ.
ಯಾಚೆ ನಂಬೋಗಿ
ಈ ಕಡೆ ಲಾಸ್ಟ್ ಬೋಗಿ ನಮ್ಮದು.
ನಾನು ಯಾರು ಇಲ್ಲ ಕಮ್ಮಿ ಅನ್ಕೊಂಡಿದ್ದೆ ಚಿನ್ನು.
ಎಷ್ಟು ಜನ ಇಳಿದು ಬಂದರು ನೋಡ್ದ.
ಹ್ಞೂ, ಪಟ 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 ಅಂತ. ಅಮ್ಮ ಅಮ್ಮ ಅವಲೇ. ಅಲ್ಲ, ಆಕ್ಸೆಸ್ ಎಲ್ಲ ಹೆಂಗಿದೆ ಅಂತ.
ಅಲ್ವಾ? ಇಲ್ಲ ರೋಡ್ ಇತ್ತು ಆಶಾ, ಕಾರೆಲ್ಲ ಇದೆಯಲ್ಲ ಪ್ರೈವೇಟು.
ಪ್ರೈವೇಟ್ ಪ್ರಾಪರ್ಟೀಸ್ ಫುಲ್ಲು.
ಇವ್ರ ಅಕ್ಕಪಕ್ಕ ಹೊಲ ಗದ್ದೆಗಳೆಲ್ಲ ಇವ್ರದೇ ಇರ್ತದೆ. ಏನು ಇಷ್ಟ ಇಲ್ಲ, ಏನೂ ಇಲ್ಲ, ಬರೀ ನೇಚರ್ ಅಷ್ಟೇ. ತೋರಿಸ್ತೀವಿ ನೋಡಿ ಅಷ್ಟೇ. ನೀವು ಎಂಜಾಯ್ ಮಾಡಿ, ನಾವು ಎಂಜಾಯ್ ಮಾಡ್ತೀವಿ ನೇಚರ್ನ, ಪ್ಯೂರ್ ನೇಚರ್
ನೀನು ಲೆಫ್ಟ್ ಅಲ್ಲಿ ಅಲ್ಲಿ ಕಿರಣ ಕೆಸೆಟ್ ಕೆಸೆಟ್ ನೋಡಲ್ಲಿ, ಅಲ್ಲಿ ಕೆಳಗಡೆ ಹರ್ಕೊಂಡು ಹೋಗ್ತಾ ಇರೋದು.
ಅಂದರೆ. ಆ್ಯಕ್ಚುಲಿ ನೀವು ನೋಡ್ತಾ ಇದ್ದೀರಲ್ಲ, ಅವೆಲ್ಲ ಚಿಕ್ಕ ಪುಟ್ಟ ಹಳ್ಳಿಗಳು, ಹಳ್ಳಿ ಮನೆಗಳು. ಇವರಿಗೆಲ್ಲ ಆ್ಯಕ್ಸಸ್ ಹೇಗೆ ಅಂದರೆ ಪ್ರೈವೇಟ್ ರೋಡ್ಗಳು. ಇವರಿಲ್ಲಿ ವ್ಯವಸಾಯ ಗಿವ್ಸಾಯ ಎಲ್ಲ ಮಾಡ್ಕೊಂಡಿದ್ದಾರೆ. ಬೇರೆಯವ್ರಿಗೆ, ಜನರಲ್ ಪಬ್ಲಿಕ್ಗೆ ಇಲ್ಲಿ ಆ್ಯಕ್ಸಸ್ ಇಲ್ಲ. ಇಲ್ಲಿ ಮನೆ ಇರೋರು ಮಾತ್ರ ಬರ್ಬೋದು. ಇವಾಗ ಏಂತಕ್ಕೆ ಸ್ಟಾಪ್ ಮಾಡಿದ್ರು ಟ್ರೈನ್ ಅಂದರೆ, ಆ ಕಡೆಯಿಂದ ಇನ್ನೊಂದು ಟ್ರೈನ್ ಬರ್ತಾ ಇದೆಯಂತೆ. ಇದು ಒಂದೇ ಜಾಗದಲ್ಲಂತೆ ಎರಡು ಟ್ರ್ಯಾಕ್, ಎರಡು ಟ್ರೈನ್ ಒಟ್ಟಿಗೆ ಹೋಗೋಕೆ ಸಾಧ್ಯ. ಸೊ ನೆಕ್ಸ್ಟ್ ಟ್ರೈನ್ ಪಾಸ್ ಆಗೋವರೆಗೂ ಇವ್ರು ಇಲ್ಲಿ ಕಾಯ್ತಾರೆ 5 ನಿಮಿಷ. ಆ ಟ್ರೈನ್ ಪಾಸ್ ಆದಮೇಲೆ ಹಿಂಗೆ ಹೋಗುತ್ತೆ ಮೇಲ್ಗಡೆ ತಿರ್ಗಾ. ಈ ಸೀನ್ರಿ ಎಷ್ಟು ನೋಡಿದ್ರೂ ಬೇಜಾರಾಗಲ್ಲ ಗುರು, ನೋಡ್ತಾನೇ ಇರ್ಬೇಕನ್ಸುತ್ತೆ ನನಗೆ. ನಾರ್ವೆ, ಸ್ವಿಟ್ಜರ್ಲೆಂಡು, ಆಸ್ಟ್ರಿಯಾ ಇವೆಲ್ಲ ದೇಶನೂ ಮಿಕ್ಸ್ ಮಾಡಿ ಮಾಡಿರಂಗಿದ್ದಾರೆ. ನಮ್ಮ ಟ್ರೈನು ಹಿಂಗೋಗಿ ಇವಾಗ ಹಂಗೋಗುತ್ತೆ, ಅದ್ರ ಮೇಲ್ಗಡೆ ಹೋಗುತ್ತೆ, ಹಂಗೆ ಮೇಲ್ಗಡೆ ಹೋಗುತ್ತೆ. ಅದೆಲ್ಲ ಟ್ರೈನ್ ರೂಟೇ ಕಾಣಿಸ್ತಾ ಇರೋದು ನಿಮಗೆ, ಫುಲ್ಲು ಟ್ರೈನ್ ರೂಟೇ ಕಾಣಿಸ್ತಾ ಇರೋದು.
ಇವರೆಲ್ಲ ಮನೆಗಳು, ರೆಸ್ಟೋರೆಂಟ್ಗಳು ಚಿನ್ನಿ ಇವೆಲ್ಲ. ಪಾಪ ಚಿಕ್ಕ ಮಗು ಬಾಯ್ ಮಾಡ್ತಾ ಇತ್ತು.
ಹೌದಾ?
ಓ, ಏನು ಬ್ಯೂಟಿಫುಲ್ ಆಗಿ ಓಪನ್ ಆಗಿದೆ ನೋಡಿ ಈ ಸೈಡು. ಅವೆಲ್ಲ ಚಿಕ್ಕ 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 ಮನೆಗಳು ಕಾಣಿಸ್ತಾ ಇದೆಯಲ್ಲ ನಿಮಗೆ? ಅಯ್ಯೋ, ಕವರ್ ಆಗೋಯ್ತು. ಅವೆಲ್ಲ Airbnb ಅಂತೆ. ಇಲ್ಲಿ ಓಪನ್ ಆಯ್ತು ನೋಡಿ, Airbnbಗಳು ಮತ್ತು ಚಿಕ್ಕ ಚಿಕ್ಕ ಹಟ್ಗಳು. ಅಲ್ಲಿ ಬಂದು ದಿನಗಳ್ಗಟ್ಲೆ ವಾರಾನ್ಗಟ್ಲೆ ಇಲ್ಲಿ ಇರ್ಬೋದಂತೆ. ಅವ್ರಿಗೆ ಏನೇನು ಊಟ ಬೇಕು ಎಲ್ಲ ಎತ್ತಾಕೊಂಬಂದ್ಬಿಡ್ತಾರೆ ಅವರು. ಆಶಾ ನೋಡಿ ಅಲ್ಲಿ ಒಬ್ಳೇ ಕುತ್ಕೊಂಡ್ಬಿಟ್ಟಿದ್ದಾಳೆ ಸೈಲೆಂಟಾಗಿ ವ್ಯೂ ನೋಡ್ಕೊಂಡು. ಎಂಜಾಯ್ ಮಾಡಬೇಕು ಈ ಸೈಲೆನ್ಸ್ನ, ಸುಮ್ಮನೆ ಕುತ್ಕೊಂಡು ಎಂಜಾಯ್ ಮಾಡಬೇಕು. ನಂಗೆ ಸುಮ್ಮನೆ ತೋರಿಸ್ತೀನಿ ನೋಡಿ ಒಂದು ಸ್ವಲ್ಪ ಹೊತ್ತು ಇವಾಗ ಹೆಂಗೆ ಸೈಲೆಂಟ್ ಆಗಿರುತ್ತೆ ಅಂತ. ಓ, ಈ ವ್ಯೂ ನೋಡಿ ಏನು ಸಖತ್ತಾಗಿದೆ ಅಂತ. ಓ ಮೈ ಗಾಡ್, ಇವೆಲ್ಲ ನಾವು ಟ್ರೈನಲ್ಲಿ ಬಂದರೆ ನೋಡೋಕ್ಕೆ ಸಾಧ್ಯ. ಟ್ರೈನಲ್ಲಿ ಬಂದಿಲ್ಲ ಅಂದರೆ ಈ ಥರ ವ್ಯೂಸ್ ಎಲ್ಲ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಾಂದರೆ ಹೈಕ್ ಮಾಡಬೇಕು, ಇಲ್ಲ ಸೈಕಲಲ್ಲಿ ಬರಬೇಕು. ಇಲ್ಲಿ ಬಂದು ಕಟ್ಟೋರಲ್ಲ ಗುರು ಇವ್ರು ಈ ಥರ. ಅದಕ್ಕೆ ಶಬಾಷ್ ಹೇಳ್ಬೇಕು ಇವ್ರಿಗೆ. ಇಂಜಿನಿಯರಿಂಗ್ ವರ್ಕ್ ಎಷ್ಟು ಬೇಕು, ಬುದ್ಧಿ ಎಷ್ಟು ಬೇಕು. ಚಿಕ್ಕ ಹಳ್ಳಿ, ಅಲ್ಲಿ ಇಲ್ಲಿ ಹಳ್ಳಿಯಲ್ಲಿ ಪುಟಾಣಿ ಮನೆಗಳು, ಆಮೇಲೆ ಅದು ಸೈಕಲ್ ಪಾತು. ಯಾವುದೋ ಬೆಟ್ಟದ ಮೇಲಿರೋದಿದು, ನಿಮಗೆ ಬೆಟ್ಟದ ಕೆಳಗಡೆ ಇದೆ ಅನಿಸ್ತಾ ಇದೆ ನಿಮಗೆ, ಆದರೆ ಬೆಟ್ಟದ ಮೇಲ್ಗಡೆ ಇರೋದಿದು.
ಅವಾಗ ನೀನು ಅವಾಗಿಂದ ಟನಲ್ಲು ಟನಲ್ಲು ಇಷ್ಟೊಂದು ಟನಲ್ ಅಂತ ಹೇಳ್ತಾ ಇದೆಯಲ್ಲ, ಫಸ್ಟ್ ಇವ್ರಿಗೆ 1940s ಕನೆಕ್ಟಿವಿಟಿನೇ ಇರಲಿಲ್ಲ ಈ ಕಡೆಯಿಂದ ಈ ಕಡೆಗೆ. ಅವಾಗ ಕೊರ್ದಿರೋದು ಟನಲ್ನ. ಹೆಂಗೆ ಕೊರ್ದಿದ್ದಾರೆ ಹೇಳು? ಕೈಯಲ್ಲಿ ಕೊರ್ದಿರೋದು ಆ್ಯಕ್ಚುಲಿ ಟನಲ್ನ. ಯಾವ ಮಿಷನರೀಸು ಯೂಸ್ ಮಾಡಿಲ್ಲ ಅವಾಗ ಅವರು.
ಹೌದಾ?
ಸೊ ಅದಕ್ಕೆ ಅಷ್ಟು ಫೇಮಸ್ಸು, ಅಷ್ಟು ರೆಸ್ಪೆಕ್ಟ್ ಮಾಡ್ತಾರೆ ಮತ್ತು ಇನ್ನೂ ಉಳಿಸ್ಕೊಂಡು ಬಂದಿದ್ದಾರೆ. That's the importance ನಾರ್ವೆಗೆ ಈ ಟ್ರೈನ್ ಟ್ರ್ಯಾಕ್ ಇವ್ರಿಗೆ.
ಓಕೆ,
ಯಾ, ಕೈಯಲ್ಲಿ ಕೆಲಸಗಾರ ಕೊರ್ದಿರೋದು.
450 ಮೀಟರ್ ಅಬೌವ್ ಸಿ ಲೆವೆಲ್ ಇದೀವಿ ನಾವೀಗ. ನಾವೀಗ ಹೋಗ್ತಿರೋದು ಇನ್ನೂ 2 metre above sea level Flåm city ಇರೋದು. ಸೊ ಎಷ್ಟು ಕೆಳಗಡೆ ಇಳಿತಾ ಇದೀವಿ ನೀವೇ ಯೋಚಿಸಿ. ಎಷ್ಟು ಸ್ವಚ್ಛಂದವಾದ ನೀರಲ್ವಾ ಇದು. ಯಾರು ಹೇಳೋರು ಕೇಳೋರಿಲ್ಲ ಈ ನೀರಿಗೆ. ಅಲ್ಲೊಂದೇ ಒಂದು ದೆವ್ವದ ಮನೆ ಇದ್ದಂಗೆ ಐತೆ ಇದು.
ಆ ಮಾಡಿರೋದು ಮನೆ ಬಂದಿರ್ಬೋದು ಇಲ್ಲಿ.
ನಾವು ಎಷ್ಟೊಂದು ರೈಲಲ್ಲಿ ಹೋಗಿದ್ದೀವಿ, ಡಿಫ್ರೆಂಟ್ ಡಿಫ್ರೆಂಟ್ ರೈಲು, ಡಿಫ್ರೆಂಟ್ ಡಿಫ್ರೆಂಟ್ ಥರ ಗುರು. ಚೈನಾಲಿ ಹೋಗಿದ್ದೀವಿ, ಜಪಾನಲ್ಲಿ ಹೋಗಿದ್ದೀವಿ, ಆಮೇಲೆ ಯಾಕೆ ಸೌತ್ ಅಮೆರಿಕಾಲಿ ಹೋಗಿದ್ದೀವಿ, ಸ್ವಿಟ್ಜರ್ಲ್ಯಾಂಡಲ್ಲಿ ಹೋಗಿದ್ದೀವಿ. ಈ ಫ್ಲೆಮ್ ರೈಲ್ವೆ ಇದೊಂಥರ ಡಿಫ್ರೆಂಟ್ ಲೆವೆಲ್ ಅನ್ಬೋದು. Because ಆಶಾ ಹೇಳ್ದಂಗೆ ಕೈಯಲ್ಲಿ ಕೊಡ್ತಿರೋದು, ಆಮೇಲೆ ಅದು ಸೀನ್ರಿ ಬೇಕಾದ್ರೆ ನೋಡಿ, ನಾನೇ ಸುಳ್ಳು ಹೇಳಿ.
ಸ್ವಿಟ್ಜರ್ಲ್ಯಾಂಡಲ್ಲಿ ಎಷ್ಟು ರೈಲ್ವೆ ಇದೆ
ಮತ್ತು ಆ ಸೀನ್ರಿ ಇರ್ಬೋದು, ಈ ಥರ ಬ್ಯೂಟಿಫುಲ್ ಆಗಿರೋ ಸೀನ್ರಿ ಇರ್ಬೋದು.
ಅಲ್ವಾ? ನಾವು ಅನ್ಕೋತೀವಿ ಸ್ವಿಟ್ಜರ್ಲ್ಯಾಂಡ್ the best ಅಂತ. ಹೌದು, ಸ್ವಿಟ್ಜರ್ಲ್ಯಾಂಡ್ ಥರ the best ಇದೆ, ಬಟ್ ಇದೊಂಥರ ಡಿಫ್ರೆಂಟ್, ಇವ್ರಿಗೆ ಒಂಥರ ಸೆಂಟಿಮೆಂಟ್ ಅಂತೆ ಈ ಫ್ಲೆಮ್ ರೈಲ್ವೆ.
ಆದರೆ ಅಷ್ಟೇ ಸುಂದರವಾಗಿದೆ.
ಅಷ್ಟು ಸುಂದರವಾಗೂ ಇದೆ. ಎಷ್ಟು ಸಾವಿರಾರು ವಾಟರ್ ಫಾಲ್ಸ್ಗಳು, ನಮ್ಮ ಕಣ್ಣಿಗೆ ಕಾಣಿಸಿದ್ ಮಾತ್ರ ಸ್ವಲ್ಪ ಅಷ್ಟೇ ವಾಟರ್ ಫಾಲ್ಸು.
ಓ, ಅಲ್ಲಿ ಹೋಗಿ ಆ ಟ್ರೈನ್ ಹಿಂಗೆ ಹೋಗ್ತಾ ಇದೆ.
ಬಾಯ್ ಬಾಯ್.
ಬಾಯ್ ಬಾಯ್.
ಅಷ್ಟೇ ನಿನಗೇನು ವರ್ತ್ ಅನ್ಸ್ತಾ?
ಸೂಪರ್ ಆಗಿತ್ತು. ಆ್ಯಕ್ಚುಲಿ ನಾವು ಕಂಪೇರ್ ಮಾಡೋಕ್ಕೆ ಸಾಧ್ಯ ಇಲ್ಲ ಬೇರೆ ದೇಶ, ಇಂಥ ಟ್ರೈನ್ ಜರ್ನಿ ಬೇಜಾನ್ ಹೋಗ್ಬಿಟ್ಟಿದೀವಿ ಅಂತ. ನಾವು ನೂರಾರು ಟ್ರೈನಲ್ಲಿ ಓಡಾಡಿದ್ವಿ, ಬಟ್ the best ಅನ್ನಿಸ್ತು ನನಗೆ. ಇಂಪಾರ್ಟೆಂಟ್ ಅಂದರೆ ನನಗೆ ಟಚ್ ಆಗಿದೆ ಅಂತಪ್ಪ ಅಂತ ಹೇಳಿದ್ರೆ ಟನಲ್ಲು, ಕೈಯಲ್ಲಿ ಕೊರೆದಿರೋ ಟನಲ್ನ ಅವರೆಷ್ಟು ಅವ್ರ ದೇಶಕ್ಕೆ ವ್ಯಾಲ್ಯೂ ಕೊಟ್ಕೊಂಡು ಯೂಸ್ ಮಾಡ್ತಾರೆ ಅಂತ ಅದು ನಂಗೆ ತುಂಬ ಟಚ್ ಆಯಿತು.
ಇದೇ ಟನಲ್ಲ ಕೈಯಲ್ಲಿ ಕೊಡ್ತಿರೋದು?
ಎಲ್ಲ ಟನಲ್ಸು 18ರಿಂದ 20 ಟನಲ್ ಇದೆ ಇದ್ರೊಳಗೆ. ಎಲ್ಲ ಟನಲ್ ಕೈಯಲ್ಲಿ ಕೊಡ್ದು ಮಾಡಿರೋದು. 20 ವರ್ಷ ತಗೊಂಡಿದ್ದಾರೆ ಮಾಡ್ಲಿಕ್ಕೆ.
ಓ ಮೈ ಗಾಡ್, ಈ ವ್ಯೂ ನೋಡಿ, ಕೆಳಗಡೆ ನೋಡಿ ಒಂದು ಮನೆ ಇದೆ ಅಲ್ವಾ?
ಆ ವ್ಯಾಲಿ ನೋಡು ಕಿರಣ್. ಹಾ ಹಾ
ನೀರು ಹೆಂಗ್ ಸಂಪಾಗಿ ಹರ್ಕೊಂಡ್ ಬರ್ತಾ ಇದೆ. ಅದು 140 ಫೀಟ್ ಅಬೌವಿಂದ ಕೆಳಗಡೆ ಬೀಳ್ತಾ ಇದೆಯಂತೆ. ಅದು ರೊಜಂಟ್ ಫಾಸನ್ ಅಂತೆ ವಾಟರ್ ಫಾಲ್ಸ್ ಹೆಸರು. ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ, ಅದು ಕೆಳಗಡೆ ಕಾಣಿಸ್ತಾರ ನಿಮ್ಗೆ ಹಳ್ಳಿ, ಏನು ಅದ್ಭುತವಾಗಿದೆ. ಆಲ್ಮೋಸ್ಟ್ ಕೆಳಗೆ ಇಳಿದ್ಬಿಟ್ವಿ ಅಲ್ಲ ಆಶಾ?
ಹಾ
ಓಯ್
ಇಲ್ಲಿ ನಾವು ಕಾರಲ್ಲೂ ಬರ್ಬೋದು, ಆದ್ರೆ ಮೇಲ್ಗಡೆ ಹೋಗಕ್ಕಾಗಲ್ಲ.
ಇಲ್ಲಿಗೆ ಓ ಚರ್ಚ್ ಇದೆ ಅಲ್ಲೊಂದು,
ಫ್ಲೆಮ್ ಚರ್ಚ್.
ಫ್ಲಮ್ ಚರ್ಚಾ. ಸಖತ್ ರಬ್ಬಸ್ವಾಗಿ ಹರ್ಕೊಂಡ್ ಬರ್ತಾ ಇರೋದು, ಆ ಫಾಲ್ಸಿಂದ ನೀರು ಬಿದ್ದಿ ಹರ್ಕೊಂಡ್ ಬರ್ತಾ ಇರೋದು. ನೇಚರ್ ಎಷ್ಟನ್ನು ವರ್ಣಿಸೋದು, ಎಷ್ಟು ವರ್ಣಿಸಿದ್ರು ಅಷ್ಟೇ.
ಈ ವಿಡಿಯೋ ನೇಚರ್ ಲವರ್ಸ್ ಮಾತ್ರ.
ಹಾಂ, ಈ ವಿಡಿಯೋ ಯಾರು ಬರೀ ನೇಚರ್ ಲವ್ ಮಾಡ್ತೀರಾ, ಹಿಸ್ಟ್ರಿ ಏನಿರಲ್ಲ, ಇಷ್ಟು ಸ್ವಲ್ಪ ಇದೆ ಅಷ್ಟೇ.
ಈ ವಿಡಿಯೋ
ಆದರೆ ನೇಚರ್ನ ಯಾರು ಬರ್ತಾರೆ, ಪ್ಯೂರ್ ನೇಚರ್ ಲವ್ ಮಾಡೋರಿಗೆ ಈ ವಿಡಿಯೋನ ಅರ್ಪಿಸ್ತಾ ಇದೀವಿ ಫ್ಲೈಯಿಂಗ್ ಪಾಸ್ಪೋರ್ಟ್ ಕಡೆಯಿಂದ.
ಪ್ಯೂರ್ ನೇಚರ್. ಎಸ್. ಅಲ್ಲ, ನಾನು ಮೊಲ ನೋಡಿದೆ ಅಲ್ಲೊಂದು.
ಸುಟ್ಕೊಂಡು ತಿನ್ಬಿಟ್ಟು ಹೆಚ್ಚಿನ ಮೊಲ ಮೊದಲೇ ಇಷ್ಟ ನಿನಗೆ?
ಏ ಇಲ್ಲ ಇಲ್ಲ, ತಿಂದಿದ್ದೀನಿ.
ತಿಂದಿಲ್ಲ ನೀನು ಮೊಲನ? ಮತ್ತೆ ಚಿನ್ನು ಬಂದ್ವಿ ಫ್ಲೆಮ್ಗೆ ವಾಪಸ್.
ಸೊ ಫುಲ್ ಖುಷಿ ಆಯಿತು ನಾವು ಬಂದಾಗ. ಅಯ್ಯೋ ಹೋಗೋಕ್ಕಾಗಲ್ವಲ್ಲ ಹೋಗೋಕ್ಕಾಗಲ್ವ ಅಂತ ತುಂಬ ತುಂಬ ಡಿಸಪಾಯಿಂಟ್ ಆಗಿತ್ತು. ಸೊ ಇನ್ಸ್ಟೆಂಟ್ಸ್ ಆಗಿ ಕೇಳಿದ್ಕೆ ಟಿಕೆಟ್ ಸಿಕ್ತು. ನಾವು ನೋಡಿದ ಜೊತೆ ನಿಮಗೂ ಕರ್ಕೊಂಡೋದ್ವಿ. ಸೊ ಬನ್ನಿ ಹೋಗಿ ಇವಾಗ ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ. ಏನು ಸ್ಟಾರ್ಟ್ ಮಾಡೋದ, ಹೊಟ್ಟೆ ಏನಾರು ಹಾಕೋಣ.
ಸಖತ್ತಾಗಿದೆ ವ್ಯೂ. ಟಾಟಾ ಬಾಬಾಯ್, ಟಾಟಾ ಬಾಬಾಯ್ಗೆ ಟ್ರೈನ್ಗೆ.
ಬಾಯ್ ಟ್ರೈನ್ಗೆ.
ಫ್ಲೆಮ್ಸ್ಬಾನ್ ರೈಲ್ವೆ ನಾನು ಹೇಳಿದ್ರೆ ನಿಮಗೆ ನಂಬಿಕೆ ಇಲ್ಲಿ ನೋಡಿ ಬರುತ್ತೆ. One of the world's most beautiful train journey, one of the world's. ಆದರೆ ಒಂದು ಜೊತೆಗೆ it is the best ಅಂತ ಹೇಳ್ತಾರೆ.
It was the best.
ತುಂಬ ಚೆನ್ನಾಗಿತ್ತು ಗುರು. ಈ ಥರ ಬೆಟ್ಟ ಗುಡ್ಡ ಮೌಂಟನ್ ಮಧ್ಯೆ ಹೋಗೋದು, ವಾಟರ್ ಫಾಲ್ಸ್ಗಳ ಮಧ್ಯೆ ಹೋಗೋದು, ಎಷ್ಟು ಜನಕ್ಕೆ ಪುಣ್ಯ ಇರುತ್ತೆ ಹೇಳಿ ಅಲ್ವಾ?
ಚಿನ್ನು ಎಲ್ಲ ಖಾಲಿ ಆಗ್ಬಿಟ್ಟವ್ರೆ.
ಹಾಂ, ಏ ಕ್ರೂಸ್ ಹೋಗ್ಬಿಟ್ಟಿದೆ ಚಿನ್ನು, ಅದಕ್ಕೆ.
ಹಾಂ, ಎಲ್ಲ ಖಾಲಿ ಆಗ್ಬಿಟ್ಟವ್ರೆ. ಓ ನೋಡೋಣ ಬಾ.
ಹಾಂ, ಕ್ರೂಸ್ ಹೋಗ್ಬಿಟ್ಟಿದೆ.
ಒಂದು ಪುಟಾಣಿ ಹಳ್ಳಿ, 400 ಜನ, 400 ಅಲ್ಲ 350 ಜನ ಇರೋ ಹಳ್ಳಿ 4ರಿಂದ 5 ಲಕ್ಷ ಜನನ ಅಟ್ರಾಕ್ಟ್ ಮಾಡುತ್ತಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಪಾಪ್ಯುಲರ್ ಇರಬೇಕು ಅಂತ ಇದು.
ಹಾಂ, ಈ 350 ಜನದಲ್ಲಿ ಕೆಲಸ ಮಾಡೋರು ಟ್ರೈನಲ್ಲಿ, ಅಲ್ಲಿ ರೆಸ್ಟೋರೆಂಟಲ್ಲಿ ಕೆಲಸ ಮಾಡೋರೆ ಒಂದು 100 ಜನ ಇರ್ತಾರೆ. ಅಷ್ಟೇ. ಏನು ಬೇಕು ಚಿನ್ನು ಇವಾಗ?
ಏನಾದ್ರು ಸ್ವಲ್ಪ ಕಾಫಿ ಗೀಫಿ
ಕಾಫಿ ಗೀಫಿ ಏನೂ ಸಿಗಲ್ಲ ಚಿನ್ನು. ಕ್ಲೋಸಿಂಗ್ ಟೈಮ್ 6:20
ಚಲೋ ಇಲ್ಲ ಇರಬೇಕು. ನಾನು ಬಂದಾಗ ನೋಡಿದ್ದೆ ಅಲ್ವಾ ಆಲ್ರೆಡಿ.
ಬಂದಾಗಿತ್ತು, ಇವಾಗ 6:30 ಟೈಮು.
ಸ್ವಲ್ಪ ಚಳಿ ಆಗ್ತಿದೆ ಅಲ್ಲ ಮನ ಇವಾಗ.
ಇವಾಗ ಬೆಟ್ಟ ಮಧ್ಯದಲ್ಲಿ ಇದೀವಲ್ಲ, ಅದಕ್ಕೆ ಚಳಿ ಆಗ್ತದೆ.
ಹಾಂ,
ಖಾಲಿ ಹೊಡಿತಾರೆ. ಕ್ರೂಸ್ ಹೋದ್ಮೇಲೆ ಎಲ್ಲರೂ ಖಾಲಿನೇ. One of the beautiful train ಸ್ಟೇಷನ್ಗೆ ನಿಮಗೂ ಕರ್ಕೊಂಬಂದಿದ್ದೀವಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದೆ ನಾವು ಯೂಶಲಿ ಹೇಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆಮೇಲೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then.
until then take care, tata, bye from Fram Railways.